ಬಿಸಿ ರಕ್ತದ ಯುವಕ ಯುವತಿಯರು ಪ್ರೀತಿಯಲ್ಲಿ ಬೀಳೋದು ಮಾಮೂಲಿ. ಯಾಕಂದ್ರೆ ಯೌವನದಲ್ಲಿ ಹಾರ್ಮೋನ್ಗಳ ಆಟ ಹಾಗಿರುತ್ತೆ. ಕಣ್ಣೋಟ, ಸ್ನೇಹ, ಪ್ರೀತಿ, ನಂತರ ಕಾಮ. ಈ ಕಾಮ ಅನ್ನೋ ಸ್ಟೇಜ್ ದಾಟ್ತಿದ್ದಂತೆ ಪ್ರೀತಿಯ ಡೋಸ್ ಕಡಿಮೆಯಾಗುತ್ತೆ. ಯಾಕಂದ್ರೆ ಯೌವನ ಅನ್ನೋದು ಕಾಲದ ಜೊತೆಗೆ ಕರಗಿ ಹೋಗುತ್ತೆ. ಅದಕ್ಕೆ ಕಾಲೇಜು, ಬಸ್ ಸ್ಟಾಪು, ಆಫೀಸು ಅಂತ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಶುರುವಾಗೋ ಲವ್ ಸ್ಟೋರಿಗಳು ಲಸ್ಟ್ ಮೂಲಕ ಎಂಡಾಗುತ್ತೆ. ಕಾಮದ ಕದ ತಟ್ಟಿ ಬಂದ್ಮೇಲೆ ಇರೋ ಪ್ರೀತಿಯೆಲ್ಲ ಮೇಣದ ಬತ್ತಿ ತರ ಕರಗಿ ಹೋಗುತ್ತೆ. ಅಲ್ಲಿಂದಲೇ ನೋಡಿ ನಿಜವಾದ ಪ್ರಾಬ್ಲಮ್ಗಳು ಶುರುವಾಗೋದು. ಇದಕ್ಕೆ ಈ ಸ್ಟೋರಿ ಕೂಡ ಉದಾಹರಣೆ ಅಂತಾನೆ ಅನ್ಬಹುದು. ಉತ್ತರ ಪ್ರದೇಶದ ಬಿಜ್ನೋರ್ನಲ್ಲಿ ನಡೆದ ಈ ಕತೆ ಶುರುವಿನಲ್ಲಿ ಚಂದ್ರಚಕೋರಿ ಲವ್ ಸ್ಟೋರಿ ಅನಿಸಿದ್ರು ಕ್ಲೈಮ್ಯಾಕ್ಸ್ ಮಾತ್ರ ರಕ್ತ ಚರಿತ್ರೆಯಾಗಿತ್ತು. ಡಿಗ್ರಿ ಓದೋಕೆ ಅಂತ ತನ್ನ ಊರಿಂದ ಬಿಜ್ನೋರ್ಗೆ ಬಸ್ ಹತ್ತಿ ದಿನ ಜರ್ನಿ ಮಾಡ್ತಿದ್ಲು ಈ ಕೌಸರ್ ಜಹಾನ್ ಅನ್ನೋ ಹುಡುಗಿ. ಆಕೆ ಓದ್ತಿದ್ದ ಕಾಲೇಜಲ್ಲೇ ಆಸಿಫ್ ಅನ್ನೋ ಯುವಕ ಕೂಡ ಓದ್ತಿದ್ದ. ದಿನ ಕಾಲೇಜು ಗೇಟ್ ಹತ್ರ ನಿಂತ್ಕೊಂಡು ಕೌಸರ್ನ ನೋಡ್ತಿದ್ದ ಆಸಿಫ್. ಕೌಸರ್ ಕೂಡ ಆಸಿಫ್ ಕಣ್ಣೋಟವನ್ನ ಅರ್ಥ ಮಾಡ್ಕೊಂಡಿದ್ಲು. ಕಾಮಕ್ಕೋ ಅಥವಾ ಕಮಿಟ್ಮೆಂಟ್ಗೋ ಕೌಸರ್ ಆಸಿಫ್ ಲುಕ್ಗೆ ಬೋಲ್ಡ್ ಆಗಿದ್ಲು. ಆಸಿಫ್ಗೆ ಕೌಸರ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಲು. ಎಷ್ಟೇ ಆದ್ರೂ ಬಿಸಿ ರಕ್ತ, ಒಳ್ಳೆ ಹುಡುಗಿರೆಲ್ಲ ಕಿತ್ತೋದೋರ್ಗೆ ಬೀಳೋದು ಅನ್ನೋದು ಇಲ್ಲೂ ಸಾಬೀತಾಗಿತ್ತು. ಮುಟ್ಟಿದ್ರೆ ಮಾಸಿ ಹೋಗುವಷ್ಟು ಅಂದವಾಗಿದ್ದ ಕೌಸರ್ ಆಸಿಫ್ನ ಪಾಲಾಗಿದ್ಲು. ಕೌಸರ್ ಅಪ್ಪ ಒಬ್ಬ ಸರ್ಕಾರಿ ನೌಕರನಾಗಿದ್ದ. ಆದ್ರೆ ಒಂದು ಹೂ 20 ರೂಪಾಯಿ ಚಾಕ್ಲೇಟ್ ಕೊಟ್ಟು ಹ್ಯಾಪಿ ಬರ್ತ್ಡೇ ಜೊತೆಗೆ I love you ಅಂತ ಹೇಳಿದ್ದ. ಇದಕ್ಕೆ thank you ಅಂದಿದ್ದ ಕೌಸರ್ ಲವ್ you to ಅಂತ ಹೇಳಿ ನಾಚ್ಕೊಳ್ತಾನೆ ಓಡ್ ಹೋಗಿ ಬಸ್ ಹತ್ತಿದ್ಲು. ಮಾರನೇ ದಿನದಿಂದ ಕೌಸರ್ ಪಾದಯಾತ್ರೆ ಬಿಟ್ಟು ಪೊಮೋರಿಯನ್ ನಾಯಿ ತರ ಆಸಿಫ್ ಹಿಂದೆನೆ ಓಡಾಡೋಕೆ ಶುರು ಮಾಡಿದ್ಲು. ಆಸಿಫ್ನ ಬೈಕಲ್ಲೇ ಓಡಾಡೋಕೆ ಶುರು ಮಾಡಿದ್ದ ಕೌಸರ್ ಜಾಲಿಯಾಗಿ ಊರು ಸುತ್ತೋಕೆ ಶುರು ಮಾಡಿದ್ಲು. ಇದು ಆಸಿಫ್ ಡಿಗ್ರಿ ಫೇಲ್ ಆಗೋಕೆ ಕಾರಣವಾಗಿತ್ತು. ಇನ್ನು ಕೌಸರ್ ನೀವು ಉಜಾಲಾಗೆ ಮೊರೆ ಹೋಗಿದ್ದೀರಾ ಅನ್ನೋ ರೇಂಜ್ಗೆ ಬೆಳ್ಳಗಿದ್ರು ಟ್ಯಾಲೆಂಟ್ ಮಾತ್ರ ಅಷ್ಟಕ್ಕಷ್ಟೇ. ಆಸಿಫ್ ಜೊತೆ ಆಲ್ಸೇಷನ್ ನಾಯಿ ತರ ಸುತ್ತಾಡ್ತಿದ್ರಿಂದ ಕೌಸರ್ ಕೂಡ 100ಕ್ಕೆ 100 ಮಾರ್ಕ್ಸ್ ನ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಸೇರಿಸಿ ತಗೊಂಡಿದ್ಲು. ಓದೋ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಅಂತ ಸುತ್ತಿದ್ರೆ ಎಕ್ಸಾಮ್ ಅಲ್ಲಿ ಇದಕ್ಕಿಂತ ಇನ್ನೇನು ಸಿಗುತ್ತೆ ಅಂತ ನೀವೇ ಹೇಳಿ. ಕಾಲೇಜು ಪರೀಕ್ಷೆಯಲ್ಲಿ ಫೇಲ್ ಆದ್ರೆ ಏನಂತೆ, ಪ್ರೀತಿ ಅನ್ನೋ ಪರೀಕ್ಷೆಯಲ್ಲಿ ಇಬ್ರು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ರು. ಇದು ಸಾಲ್ದು ಅಂತ ಶೃಂಗಾರ ಅನ್ನೋ ಸಬ್ಜೆಕ್ಟ್ ನಲ್ಲಿ ಇಬ್ರು ಡಿಸ್ಟಿಂಕ್ಷನ್ ಕೂಡ ಬಂದಿದ್ರು. ಓದಲ್ಲಿ ಫೇಲ್ ಆದ್ರೆ ಹುಡುಗರು ಗ್ಯಾರೇಜ್ಗೆ ಸೂಟ್ ಆದ್ರೆ ಹುಡುಗಿರು ಮ್ಯಾರೇಜ್ಗೆ ಸೂಟ್ ಆಗ್ತಾರೆ. ಕಾಲೇಜಿಗೆ ಅಂತ ದಿನ ಊರಿಂದ ಬರ್ತಿದ್ದ ಕೌಸರ್ ಫೇಲ್ ಆದ ವಿಚಾರ ಗೊತ್ತಾಗಿ ಮನೇಲೆ ಉಳಿಯೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ಮೇಲೆ ನಾವಿಬ್ರು ಭೇಟಿಯಾಗೋಕೆ ಆಗಲ್ವಾ ಅನ್ನೋದನ್ನ ಊಹೆ ಮಾಡ್ಕೊಂಡ್ರೇನೆ ಇವರಿಬ್ಬರಿಗೂ ಭಯವಾಗ್ತಿತ್ತು. ಇನ್ನು ಕಾಲೇಜಿಗೆ ಕಳಿಸಲ್ಲ ಅಂತ ಗೊತ್ತಾಗಿ ಹೆದರಿದ ಕೌಸರ್ ರೀ ಎಕ್ಸಾಮ್ಗೆ ಫೀಸ್ ಕಟ್ತೀನಿ ಅಂತ ಹೇಳಿ ಕಾಲೇಜಿಗೆ ಹೋದವಳು ಫೀಸ್ ಕಟ್ಟಿ ಆಸಿಫ್ನ ಜೊತೆ ಪರಾರಿಯಾಗಿದ್ಲು. ಸಂಜೆಯಾದ್ರೂ ಮಗಳು ಮನೆಗೆ ಬರದೆ ಇರೋದನ್ನ ನೋಡಿದ್ದ ಕೌಸರ್ ಪೋಷಕರು ಆತಂಕಕ್ಕೆ ಒಳಗಾಗಿದ್ರು. ಫೋನ್ ಮಾಡಿದ್ರೆ ಕೌಸರ್ ರಿಸೀವ್ ಮಾಡ್ತಿರ್ಲಿಲ್ಲ. ಇದರಿಂದ ಇನ್ನಷ್ಟು ಗಾಬರಿಯಾದ ಕೌಸರ್ ಪೋಷಕರು ಮಗಳು ಕಾಣ್ತಿಲ್ಲ ಅಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ಕೌಸರ್ ಫ್ರೆಂಡ್ಸ್ ನ ವಿಚಾರಿಸಿದಾಗ ಆಸಿಫ್ ಜೊತೆಗಿನ ಲವ್ ಸ್ಟೋರಿ ಬಯಲಾಗಿತ್ತು. ಆದ್ರೆ ಅಷ್ಟೊತ್ತಿಗಾಗ್ಲೇ ಪೊಲೀಸರು ಹುಡುಕ್ತಿದ್ದಾರೆ ಅನ್ನೋದನ್ನ ತಿಳ್ಕೊಂಡು ಅವರಿಗೆ ನೇರವಾಗಿ ಕಾಲ್ ಮಾಡಿ ನಾನು ಪ್ರೀತಿಸಿದವನ ಜೊತೆ ಬಂದು ಮದುವೆಯಾಗಿದ್ದೀನಿ ಅಂತ ಅಂದಿದ್ಲು ಕೌಸರ್. ಆದ್ರೆ ನಿಮ್ಮ ಮನೆಯವರು ಗಾಬರಿಲಿದ್ದಾರೆ, ಒಂದು ಸಲ ಸ್ಟೇಷನ್ಗೆ ಬನ್ನಿ ಅಂತ ಹೇಳಿದ್ರು ಪೊಲೀಸರು. ಪೊಲೀಸರು ಕರೆದಿದ್ದಕ್ಕೆ ಸರಿ ಅಂತ ಆಸಿಫ್ ತನ್ನ ಕುಟುಂಬದವರ ಜೊತೆ ಕೌಸರ್ನ ಸಹ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ.
ಅಲ್ಲಿಗೆ ಬಂದಿದ್ದ ಕೌಸರ್ ಮನೆಯವರು ಆಸಿಫ್ ಮೇಲೆ ದಾಳಿ ಮಾಡೋಕೆ ಮುಂದಾದಾಗ ಪೊಲೀಸರು ತಡೆದಿದ್ರು. ಇವನ ಜೊತೆ ನನ್ನ ಮಗಳ ಮದುವೆ ಸಾಧ್ಯನೇ ಇಲ್ಲ, ಹಣವಿಲ್ಲದವನಿಗೆ ನನ್ನ ಮಗಳನ್ನ ಕೊಡೋದಿಲ್ಲ ಅಂತ ಕೌಸರ್ ಅಪ್ಪ ಗಲಾಟೆ ಮಾಡಿದ್ದ. ಆದ್ರೆ ಪೊಲೀಸರೇ ಆತನನ್ನ ಸಮಾಧಾನ ಮಾಡಿದ್ರು. ತನ್ನ ತಂದೆಯ ರೌದ್ರಾವತಾರ ನೋಡಿದ್ದ ಕೌಸರ್, ನಮ್ಮಿಬ್ಬರ ಮದುವೆ ತಡೆಯೋಕೆ ನೀವ್ಯಾರು, ನಾನು ಈಗಾಗಲೇ ಆಸಿಫ್ ಜೊತೆ ಮದುವೆಯಾಗಿದ್ದೀನಿ ಅಂತ ನಿಖಾ ಸರ್ಟಿಫಿಕೇಟ್ ನ ನೀಟಾಗಿ ತೋರಿಸಿದ್ಲು. ಇದನ್ನ ನೋಡ್ತಿದ್ದಂತೆ ಕೌಸರ್ ಅಪ್ಪ ಕರೆಂಟ್ ಶಾಕ್ ಹೊಡೆದ ಕಾಗೆಯಂತಾಗಿದ್ದ. ಇದರಿಂದ ಕೋಪಗೊಂಡ ಕೌಸರ್ ಕುಟುಂಬದವರು ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ನಡೆದ ಪಂಚಾಯಿತಿಯಿಂದ ಎದ್ದು ಹೊರಗೆ ಹೋಗಿದ್ರು. ಅಲ್ಲಿಗೆ ಎಲ್ಲವೂ ಭರಕಾಸ್ತಾಗಿತ್ತು. ಕೌಸರ್ ಆಸಿಫ್ ಜೊತೆ ಆತನ ಮನೆಗೆ ಹೋಗಿ ಸಂಸಾರ ಶುರು ಮಾಡಿದ್ಲು. ಹೊಸ ಮದುವೆಯಾದ ಜೋಡಿ ಸೋನೆ ಮಳೆಯಲ್ಲೂ ನಾಲ್ಕು ಗೋಡೆಗಳ ಮಧ್ಯೆ ಬೆವರ್ತಿದ್ರು. ಈ ಬೆವರನ್ನ ಸುಮಾರು 4 ವರ್ಷಗಳ ಕಾಲ ಇಬ್ರು ಸೇರಿ ಸುರಿಸಿದ್ರು. ಇದರಿಂದ ಕೌಸಿಫ್ ದೇಹಗಳಲ್ಲಿದ್ದ ಕಾಮನಾಡಿಗಳು ತಣ್ಣಗಾಗಿದ್ವು. ಇಲ್ಲಿಂದಲೇ ಅಸಲಿ ಕತೆ ಶುರುವಾಗಿತ್ತು. ಅನುಕೂಲವಾದ ಕುಟುಂಬದಲ್ಲಿ ಬೆಳೆದಿದ್ದ ಕೌಸರ್ಗೆ ಮದುವೆಯಾದ 4 ವರ್ಷಗಳ ಬಳಿಕ ಕಷ್ಟ ಅಂದ್ರೆ ಏನು ಅಂತ ಗೊತ್ತಾಗೋಕೆ ಶುರುವಾಗಿತ್ತು. ಆಸಿಫ್ನ ಜೊತೆ ದೈಹಿಕವಾಗಿ ಒಂದಾದಾಗ್ಲೆಲ್ಲ ಕಷ್ಟವನ್ನ ಮರೆತು ಹೋಗ್ತಿದ್ದ ಕೌಸರ್ ದೇಹ ಬಾಧೆ ತೀರಿ ಆಸಿಫ್ ಪಕ್ಕಕ್ಕೆ ಹೊರಳ್ತಿದ್ದಂತೆ ಅವಳಿಗೆ ಕಷ್ಟ ಅನ್ನೋದು ನೆನಪಾಗ್ತಿತ್ತು. ಮೊದಮೊದಲಿಗೆ ಕಾಮದ ಮುಂದೆ ಕೌಸರ್ಗೆ ಕಷ್ಟಗಳೆಲ್ಲ ಕಾಮನ್ ಆದ್ರೂ 4 ವರ್ಷಗಳು ಕಳೆದ ಮೇಲೆ ಪ್ರತಿಯೊಂದರಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಅವಳಿಗೆ ತೀರಾ ಕಷ್ಟವಾಗ್ತಿತ್ತು. ನಾನು ಎಂತ ತಪ್ಪು ಮಾಡಿದೆ, ಅಪ್ಪನ ಜೊತೆ ಮನೆಯಲ್ಲೇ ಇದ್ದಿದ್ರೆ ಕೋಟ್ಯಾಧಿಪತಿಗಳಿಗೆ ಕೊಟ್ಟು ಮದುವೆ ಮಾಡಿರೋರು ಅಂತ ಕೌಸರ್ ಕಾಮನಾಡಿಗಳು ಸಡಿಲವಾದ ಮೇಲೆ ಅವಳಿಗೆ ಮುಂದಿನ ಜೀವನದ ಬಗ್ಗೆ ನೆನಪಾಗಿತ್ತು. ಬಿಸಿ ರಕ್ತದ ಸಮಯದಲ್ಲಿ ಪ್ರೀತಿ ಬಲೆಗೆ ಬಿದ್ದು ಎಂತ ದರಿದ್ರ ಜೀವನವನ್ನ ಮಾಡ್ತಿದ್ದೀನಿ, ಎಷ್ಟು ದೊಡ್ಡ ತಪ್ಪು ಮಾಡಿದೆ ಅಂತ ಕೌಸರ್ ಅನ್ಕೊಂಡಿದ್ಲು. ನಿಧಾನವಾಗಿ ಕೌಸರ್ ಗಂಡನ ಜೊತೆ ಕಿರಿಕ್ ತೆಗೆದಿದ್ಲು. ಸುಮಾರು 4 ವರ್ಷಗಳ ಬಳಿಕ ಒಂದು ದಿನ ಅಪ್ಪನಿಗೆ ಕಾಲ್ ಮಾಡಿದ್ದ ಕೌಸರ್ ನಾನು ಮನೆಗೆ ಬರ್ತೀನಿ ಅಂತ ಕಣ್ಣೀರು ಹಾಕಿದ್ಲು. ಮಗಳ ಕಣ್ಣೀರನ್ನ ಫೋನಲ್ಲೇ ಕಂಡ ಕೌಸರ್ ತಂದೆ ಮಗನನ್ನ ಕಳಿಸಿ ಕೌಸರ್ನ ಮನೆಗೆ ಕರೆಸಿಕೊಂಡಿದ್ದ. ತವರಿಗೆ ಬಂದ ಕೌಸರ್ ಗಂಡನ ಮನೆಯತ್ತ ಮುಖ ಕೂಡ ಹಾಕಿ ಮಲಗಿರ್ಲಿಲ್ಲ. ಆಸಿಫ್ ಎಷ್ಟು ಸಲ ಕಾಲ್ ಮಾಡಿದ್ರು ರಿಸೀವ್ ಮಾಡದೆ ಕೌಸರ್ ಆಸಿಫ್ನ ಸತಾಯಿಸ್ತಿದ್ಲು. ಕೊನೆಗೆ ಫೋನ್ ಸ್ವಿಚ್ ಆಫ್ ಮಾಡಿದ್ಲು. ಎಷ್ಟು ಟ್ರೈ ಮಾಡಿದ್ರು ಹೆಂಡತಿನ ಕಾಂಟ್ಯಾಕ್ಟ್ ಮಾಡೋಕೆ ಆಗದೆ ಸಾಧ್ಯವಾಗದಿದ್ದಾಗ ತನ್ನ ಧರ್ಮದ ಹಿರಿಯರ ಹತ್ರ ಆಸಿಫ್ ದೂರು ಕೊಟ್ಟಿದ್ದ. ಆದ್ರೆ ಕೌಸರ್ ನಾನು ಯಾವುದೇ ಕಾರಣಕ್ಕೂ ಆಸಿಫ್ ಜೊತೆ ಹೋಗಲ್ಲ ಅಂತ ಹಠ ಹಿಡಿದಿದ್ಲು. ನನಗೆ ಗಂಡ ಬೇಡ ಅಂತ ಎಲ್ಲರ ಮುಂದೆ ಆಸಿಫ್ನ ರಿಜೆಕ್ಟ್ ಲಿಸ್ಟ್ಗೆ ಹಾಕಿದ್ಲು. ಇದರಿಂದ ಎರಡೂ ಕುಟುಂಬಗಳ ಮಧ್ಯೆ ಮತ್ತೆ ಬೆಂಕಿ ಹೊತ್ಕೊಂಡಿತ್ತು. ಇದರಿಂದ ಸಿಟ್ಟಿಗೆದ್ದ ಆಸಿಫ್, ನೀನು ಬರಲೇಬೇಕು, ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ ನಾನು ಡೈವರ್ಸ್ ಕೊಡೋದಿಲ್ಲ, ನೀನು ಇನ್ನೊಂದು ಮದುವೆ ಆಗೋಕು ನಾನು ಬಿಡೋದಿಲ್ಲ ಅಂತ ಕೌಸರ್ಗೆ ವಾರ್ನಿಂಗ್ ಕೊಟ್ಟಿದ್ದ. ಆಸಿಫ್ ಉದ್ದೇಶ ಹೆಂಡತಿನ ಮತ್ತೆ ಪಡ್ಕೋಬೇಕು ಅನ್ನೋದಾಗಿತ್ತು. ಅವಳನ್ನ ಕಿಡ್ನಾಪ್ ಮಾಡಿ ಆದ್ರೂ ಮೈಂಡ್ ವಾಶ್ ಮಾಡಿದ್ರೆ ಸರಿ ಹೋಗ್ತಾಳೆ ಅಂತ ಅನ್ಕೊಂಡಿದ್ದ. ನಾನಂದ್ರೆ ಆಕೆಗೆ ತುಂಬಾ ಪ್ರೀತಿ ಅಂತ ಸಿಕ್ಕ ಸಿಕ್ಕೋರ್ಗೆಲ್ಲ ಹೇಳ್ಕೊಂಡು ಓಡಾಡ್ತಿದ್ದ. ಕೌಸರ್ಗೋಸ್ಕರ ಆಸಿಫ್ ಎಲ್ಲಾ ಪ್ರಯತ್ನಗಳನ್ನು ಮಾಡಿದ್ದ. ಆದ್ರೆ ಇವೆಲ್ಲ ವೇಸ್ಟ್ ಆಗಿದ್ವು. ರಾಜಿ ಪಂಚಾಯಿತಿಯ ಗಲಾಟೆ ಬಳಿಕ ಕೌಸರ್ 4 ತಿಂಗಳು ಆಸಿಫ್ ಕೈಗೆ ಸಿಗದೆ ಹೋದ್ಲು. ಕೌಸರ್ಗೆ ಪ್ರೀತಿಲಿ ಬಿದ್ದಷ್ಟು ಸುಲಭವಾಗಿರಲಿಲ್ಲ ಆಸಿಫ್ನಿಂದ ತಪ್ಪಿಸಿಕೊಳ್ಳೋದು. ಯಾಕಂದ್ರೆ ಎರಡನೆಯವನ ಜೊತೆಗಿನ ದೈಹಿಕ ಸುಖದ ಕನವರಿಕೆಯಲ್ಲಿದ್ದ ಕೌಸರ್ಗೆ ಆಸಿಫ್ ಡೈವರ್ಸ್ ಕೊಡೋದಿಲ್ಲ ಅಂತ ಗೊತ್ತಾಗಿತ್ತು. ಇದರಿಂದ ಎರಡನೇ ಮದುವೆಯಾಗೋದು ಸಾಧ್ಯವಿಲ್ಲ ಅನ್ನೋದು ಅವಳಿಗೆ ಅರಿವಾಗಿತ್ತು. ಎಷ್ಟೇ ಹೇಳಿದ್ರು ಆಸಿಫ್ ಮಾತು ಕೇಳ್ತಿಲ್ಲ ಅಂತ ಕೌಸರ್ ಕುಟುಂಬಸ್ಥರು ಸಿಟ್ಟಾಗಿದ್ರು. ಒಂದು ದಿನ ಆಸಿಫ್ಗೆ ಕಾಲ್ ಮಾಡಿದ್ದ ಕೌಸರ್ ತಂದೆ, ನನ್ನ ಮಗಳು ನೀನೇ ಬೇಕು ಅಂತ ಕಣ್ಣೀರ್ ಹಾಕ್ತಿದ್ದಾಳೆ, ನಿನ್ನ ಬಿಟ್ಟು ಇರೋಕೆ ಆಗ್ತಿಲ್ವಂತೆ ಅಂತ ಅಂದಿದ್ದ. ಕೌಸರ್ ಅಪ್ಪನ ಮಾತಿಂದ ಆಸಿಫ್ಗೆ ನಂಬಿಕೆ ಬಂದಿರಲಿಲ್ಲ. ಕೌಸರ್ ಹತ್ರನೇ ಮಾತಾಡಬೇಕು ಅಂತ ಆಸಿಫ್ ಹೇಳಿದ್ದ. ಆದ್ರೆ ಅವಳು ಅಳ್ತಿದ್ದಾಳೆ, ಈಗ ಮಾತಾಡೋ ಪರಿಸ್ಥಿತಿಲಿಲ್ಲ ಅಂತ ಕೌಸರ್ ಅಪ್ಪ ಹೇಳಿದ್ದ. ನೀನೇ ಮನೆಗೆ ಬಂದು ಕರ್ಕೊಂಡು ಹೋಗು ಅಂತ ಹೇಳಿದ್ದ. ಏನೋ ದೊಡ್ಡ ಸ್ಕೆಚ್ ಹಾಕ್ತಿದ್ದಾರೆ ಅಂತ ತಿಳ್ಕೊಂಡ ಆಸಿಫ್, ನೀವೇ ಬಂದು ನನ್ನ ಮನೆ ಹತ್ರ ನಿಮ್ಮ ಮಗಳನ್ನ ಬಿಟ್ಟು ಹೋಗಿ ಅಂತ ಅಂದಿದ್ದ.
ಆ ಮಾತು ಕೇಳಿದ ಕೌಸರ್ ತಂದೆ ಆಸಿಫ್ನ ರೊಚ್ಚಿಗೇಳಿಸೋ ಪ್ರಯತ್ನ ಮಾಡಿದ್ದ. ಹೆಂಡತಿನ ಕರ್ಕೊಂಡು ಹೋಗೋಕೆ ಬರದೇ ಇರೋ ನೀನು ಒಬ್ಬ ಗಂಡ್ಸ ಅಂತ ಹೀಯಾಳಿಸಿದ್ದ. ಹೀಗೆ 4 ದಿನ ಮಾತಾಡಿದ್ರು ಆಸಿಫ್ ಮಾತ್ರ ಬರೋಕೆ ಒಪ್ಲಿಲ್ಲ. ಕೊನೆಗೆ ಕೌಸರ್ ಹತ್ರನೇ ಗಂಡನಿಗೆ ಕಾಲ್ ಮಾಡಿಸಿದ್ರು. ಫೋನಲ್ಲಿ ಗಂಡನ ಜೊತೆ ಮಾತನಾಡಿದ್ದ ಕೌಸರ್ ಬಂದು ನನ್ನ ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ನನಗೆ ಇವರ ಟಾರ್ಚರ್ ತಡೆಯೋಕೆ ಆಗ್ತಿಲ್ಲ, ಇನ್ನು ಜೀವನ ಪೂರ್ತಿ ನಿನ್ನ ಜೊತೆನೆ ಇರ್ತೀನಿ ಅಂತ ಕೌಸರ್ ಹೇಳಿದ್ಲು. ಕೌಸರ್ನ ಮಾತು ನಂಬಿದ್ದ ಆಸಿಫ್ ತನ್ನ ತಮ್ಮ ಮತ್ತೆ ಅಕ್ಕನ ಜೊತೆ ಮಾವನ ಮನೆಗೆ ಹೋಗೋಕೆ ರೆಡಿಯಾಗಿದ್ದ. ಆಸಿಫ್ ತಮ್ಮ ಅಕ್ಕ ಇದ್ರೆ ಧೈರ್ಯ ಬರುತ್ತೆ, ನನಗೆ ಯಾರು ಏನು ಮಾಡೋಕು ಆಗಲ್ಲ, ಅಲ್ದೆ ಅವರೇ ಬಾ ಅಂತ ಕರೆದಿರೋದ್ರಿಂದ ಹೋದ್ರೆ ಒಳ್ಳೆ ರಾಜ ಮರ್ಯಾದೆ ಸಿಗುತ್ತೆ ಅಂತ ಆಸಿಫ್ ಅನ್ಕೊಂಡಿದ್ದ. ಇದೇ ಕಲ್ಪನೆಯಲ್ಲೇ ಕೌಸರ್ ಮನೆಗೆ ಕಾಲಿಟ್ಟಿದ್ದ ಆಸಿಫ್ ಪಾಲಿಗೆ ಕೌಸರ್ ಅಪ್ಪ ಕಾಲಯಮನಾಗಿದ್ದ. ಮನೆ ಒಳಗೆ ಬಂದ ಆಸಿಫ್ನ ಮನೆಯೊಳಗೆ ಸ್ವಾಗತಿಸಿದ ಕೌಸರ್ ತಂದೆ ಕುಟುಂಬದವರಿಗೆ ಆರ್ಡರ್ ಮಾಡಿದ್ದ. ಕೌಸರ್ ತಂದೆಯ ಹುಕುಂ ಕೇಳಿ ಬರ್ತಿದ್ದಂತೆ ಕತ್ತಿ ಚಾಕು ಹಿಡ್ಕೊಂಡು ಬಂದ ಕುಟುಂಬಸ್ಥರು ಆಸಿಫ್ ಮೇಲೆ ದಾಳಿ ಮಾಡಿದ್ರು. ನಮ್ಮನ್ನ ನೆಮ್ಮದಿಯಾಗಿ ಇರೋಕೆ ಬಿಡಲ್ವಾ ಅಂತ ಮನಸ್ಸು ಇಚ್ಛೆ ಹಲ್ಲೆ ಮಾಡಿದ್ರು. ಆಸಿಫ್ ತಮ್ಮ ಅಕ್ಕನ ಮೇಲೂ ಹಲ್ಲೆ ಮಾಡಿದ್ರು. ನಮ್ಮ ಅಣ್ಣನನ್ನ ಏನು ಮಾಡಬೇಡ ಅಂತ ತಮ್ಮ ಬೇಡ್ಕೊಳ್ತಿದ್ದ. ಆದ್ರೂ ಕೂಡ ಆಸಿಫ್ನ ಮೇಲೆ ಮನಸ್ಸು ಇಚ್ಛೆ ಹಲ್ಲೆ ಮಾಡಿದ್ರು. ಗಾಯಗೊಂಡು ಕೆಳಗೆ ಬಿದ್ದಿದ್ದ ಆಸಿಫ್ ಮೇಲೆ ಇಟ್ಟಿಗೆ ಮತ್ತು ಕಲ್ಲು ತಗೊಂಡು ಹೊಡೆದ ಪರಿಣಾಮ ಆಸಿಫ್ ಮಾವನ ಮನೆಯಲ್ಲೇ ಮಣ್ಣಾಗಿ ಹೋಗಿದ್ದ. ನಮ್ಮ ಕುಟುಂಬದ ಮರ್ಯಾದೆ ತೆಗೆದವನಿಗೆ ಇದೇ ಗತಿ ಅಂತ ಸಿಂಪಲ್ ಆಗಿ ಹೇಳಿದ ಕೌಸರ್ ಅಪ್ಪ. ಮನೆಯಲ್ಲೇ ಗಂಡನ ಕೊಲೆಯಾಗ್ತಿದ್ರು ಹೆಂಡತಿ ಕೌಸರ್ ಮಾತ್ರ ಬಂದು ಏನು ನಡೀತಿದೆ ಅಂತ ನೋಡದೆ ಹೋದ್ಲು. ಇನ್ನು ಆಸಿಫ್ ಮೇಲೆ ದಾಳಿ ಮಾಡಿ ಕೊಂದ ವಿಡಿಯೋ ಮಾಡಿದ ಹಲವು ಜನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿದ್ರು. ಜನರು ಕೊಟ್ಟ ಮಾಹಿತಿ ಮೇರೆಗೆ ಪೊಲೀಸರು ಕೇಸ್ಗೆ ಎಂಟ್ರಿ ಆಗಿದ್ರು. ಕೌಸರ್ ಕುಟುಂಬದ ಮೇಲೆ ಕೇಸ್ ದಾಖಲು ಮಾಡಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆಗಿದ್ರಿಂದ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿತ್ತು. ಅರೆಸ್ಟ್ ಮಾಡಿದ ಇಬ್ಬರನ್ನ ಪೊಲೀಸರು ಮೀಡಿಯಾ ಮುಂದಕ್ಕೆ ಕರ್ಕೊಂಡು ಬಂದಿದ್ರು. ಕುಟುಂಬದ ಮರ್ಯಾದೆ ತೆಗೆದ ಮತ್ತೆ ಕೌಸರ್ಗೆ ಬೇರೆ ಮದುವೆ ಮಾಡೋಕೆ ಅವಕಾಶ ಕೊಡ್ಲಿಲ್ಲ ಅಂತ ಆಸಿಫ್ನ ಕೊಲೆ ಮಾಡಲಾಗಿತ್ತು ಅಂತ ಪೊಲೀಸರು ಕೇಸ್ ದಾಖಲಿಸಿದ್ರು. ಕೌಸರ್ಗೆ ಕೂಡ ಆಸಿಫ್ನ ಜೊತೆ ಬಾಳೋಕೆ ಇಷ್ಟವಿರ್ಲಿಲ್ಲ, ಬೇರೆ ಮದುವೆಗೆ ರೆಡಿಯಾಗಿದ್ಲು ಅಂತ ತನಿಖೆಯಲ್ಲಿ ಬಯಲಾಗಿತ್ತು. ಕೊನೆಗೆ ಕೌಸರ್ ಕಾಮವಾಂಚೆಗೆ ಆಸಿಫ್ ಇಹಲೋಕ ತ್ಯಜಿಸಿದ್ರೆ ಕೌಸರ್ ಸೇರಿದಂತೆ ಅವಳ ಅಪ್ಪ ಹಾಗೂ ಅಣ್ಣ ಜೈಲು ಪಾಲಾದ್ರು. ಬಿಸಿ ರಕ್ತ ಇರೋವಾಗ ಹಿಂದು ಮುಂದು ನೋಡದೆ ಪ್ರೀತಿಯಲ್ಲಿ ಬಿದ್ದ ಆಸಿಫ್ಗೆ ಕೌಸರ್ನಿಂದಲೇ ಸಾವು ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಇಷ್ಟಪಟ್ಟು ಮದುವೆಯಾಗಿ ಆಮೇಲೆ ಆಸ್ತಿ ಅಂತಸ್ತು ಸುಖ ಇಲ್ಲ ಅಂತ ಕೌಸರ್ ಗಂಡನನ್ನ ಬಿಟ್ಟಿದ್ಲು. ಪ್ರೀತಿಸೋಕು ಮೊದಲೇ ಇದೆಲ್ಲ ಯೋಚನೆ ಮಾಡಿದಿದ್ರೆ ಇವತ್ತು ಎಲ್ಲರೂ ನೆಮ್ಮದಿಯಾಗಿರ್ಬೋದಿತ್ತು. ಅದಕ್ಕೆ ಹೇಳೋದು, ವಯಸ್ಸಲ್ಲದ ವಯಸ್ಸಲ್ಲಿ ಉಂಟಾಗೋ ಪ್ರೀತಿಗೆ ಆಯಸ್ಸು ಕಡಿಮೆ ಅಂತ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.